ನಮಸ್ಕಾರ, Manjunath G K, V M T V ಸಂಪಾದಕರು. ಸ್ನೇಹಿತರೆ, ತಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ಹುಬ್ಬಳ್ಳಿಯಲ್ಲಿ ಎಂತ ಒಂದು ಕೆಟ್ಟ ಘಟನೆ ನಡೆದೆ, ಆ ಕನಸಲ್ಲಿ ಕಾಣಲಾರದಿರುವಂತ ಒಂದು ಕೆಟ್ಟ ಘಟನೆ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹುಬ್ಬಳ್ಳಿಯಲ್ಲಿ ಆರು ವರ್ಷದ ಬಾಲಕ ಇವತ್ತು ಒಂಬತ್ತನೇ ಕ್ಲಾಸಿನ ವಿದ್ಯಾರ್ಥಿಯನ್ನ ಚಾಕುವಿನಿಂದ ಇರಿದು ಕೊಲೆ ಮಾಡ್ತಾನಂದ್ರೆ ಇವತ್ತು ಎಷ್ಟು ಕೆಟ್ಟ ಪರಿಸ್ಥಿತಿಗೆ ನಮ್ಮ ಸಮಾಜ ನಿರ್ಮಾಣವಾಗಿದೆ. ಇವತ್ತು ಎಷ್ಟು ವಿದ್ಯಾರ್ಥಿಗಳ ಮೇಲೆ ಕೆಟ್ಟ ಪರಿಣಾಮಗಳು ಬೀಳ್ತಾ ಇದೆ ಸ್ನೇಹಿತರೆ, ಅದ್ರ ಕುರಿತಾಗಿ ಇವತ್ತು ನಿಮ್ಮ ಮುಂದೆ ಚರ್ಚೆ ಮಾಡಕ್ ಬಂದಿದ್ದೀನಿ ನಿಮ್ಮ ಮಂಜುನಾಥ್. ಯಾಕೆಂದ್ರೆ ನಿನ್ನೆ ಈಗ ಹಗಲಿರುವಾಗ್ಲಿ ಅಥವಾ ಎರಡು ಮೂರು ದಿನಗಳಲ್ಲಿ ನಡೀತಾ ಇರುವ ಚರ್ಚೆ ಏನು ಅಂದ್ರೆ, ಇನ್ನೂ ಆ ವಿದ್ಯಾರ್ಥಿಯನ್ನ ತಂದೆ ತಾಯಿಗಳು ಹೆಗಲ ಮೇಲೆ ಕೂಡಿಸ್ಕೊಂಡು ಬಗಲಲ್ಲಿ ಕೂಡಿಸ್ಕೊಂಡು ತಿರುಗಾಡುವಂತ ಆರನೇ ಕ್ಲಾಸ್ ವಿದ್ಯಾರ್ಥಿ, ಏನ್ ಹೇಳಿ, ಆರನೇ ಕ್ಲಾಸ್ ವಿದ್ಯಾರ್ಥಿ ಒಂಬತ್ತನೇ ಕ್ಲಾಸ್ ವಿದ್ಯಾರ್ಥಿಯನ್ನ ಯಾವುದೇ ಒಂದು ಚಿಕ್ಕ ಪುಟ್ಟ ಆಟ ಆಡ್ಬೇಕಾದ ಸಮಯದಲ್ಲಿ, ಗಲಾಟೆ ಮಾಡ್ಕೊಂಡಿರುವ ಸಮಯದಲ್ಲಿ ಏನೋ ಒಂದು ಮನಸ್ತಾಪ ಆಗಿರೋ ಕಾರಣಕ್ಕೆ ಆರನೇ ಕ್ಲಾಸಿನ ವಿದ್ಯಾರ್ಥಿ ಹೋಗಿ ಮನೆಗೆ ಹೋಗಿ ಚಾಕು ತಂದು ಅವನಿಗೆ ಚುಚ್ಚಿ ಸಾಯಿಸ್ತಾನಂದ್ರೆ ಇವತ್ತು ಮಕ್ಕಳು ಎಂತ ವಾತಾವರಣದಲ್ಲಿ, ಎಂತ ಪರಿಸರದಲ್ಲಿ ಇವತ್ತು ಎಂತಾದು ನೋಡ್ಕೊಂಡು ಬೆಳೆದು ಇವತ್ತು ಕ್ರೂರತ್ವ ಮೆರಿತಾ ಇದಾರಲ್ವಾ? ಆ ಎಷ್ಟು ಎಷ್ಟು ನೋವಾಗುತ್ತೆ ರೀ ಇದೆಲ್ಲ, ಎಷ್ಟು ನೋವಾಗುತ್ತೆ. ನಾವು ಏ ಆ ಟೆಕ್ನಾಲಜಿ ಬಂತು, ಡೆವಲಪ್ಮೆಂಟ್ ಆಗಿದೀವಿ, ಆ ನಾವು ತುಂಬಾ ಮುಂದಿದೀವಿ, ನಾವು ತುಂಬಾ ಗೆಲ್ತಾ ಇದೀವಿ, ತುಂಬಾ ಅರ್ನಿಂಗ್ಸ್ ಮಾಡ್ತಾ ಇದೀವಿ. ಇವತ್ತು ಮಕ್ಕಳನ್ನೇ ಇವತ್ತು ಆ, ಸರಿಯಾಗಿ ಆ ಭೂಮಿ ಮೇಲೆ ಇನ್ನು ಯಾವ ರೀತಿ ಬದುಕಬೇಕು ಅನ್ನೋದೇ ಗೊತ್ತಿರಲ್ಲ. ಅಂತದ್ರಲ್ಲಿ ಇವತ್ತು ಒಂದು ಜೀವನ ತೆಗೆಯುವಂತ ಬುದ್ಧಿ ಕಲಿತಾ ಇದ್ದಾರಲ್ಲ, ಯಾಕೆ? ಇವತ್ತು ತಂದೆ ತಾಯಿಗಳ ಆ ಬೆಳೆಸಿರುವುದು ತಪ್ಪ, ಅಥವಾ ಶಿಕ್ಷಣವನ್ನ ಕೋಟಿ ಕೋಟಿ ಲಕ್ಷ ಲಕ್ಷ ಕೊಟ್ಟು ಬೇರೆ ಸ್ಕೂಲ್ಗಳಿಗೆ ಹೋಗಿ ಹೆಚ್ಚಿನ ಅಂಕ ಪಡೆದು ವಿದ್ಯಾರ್ಥಿಗಳನ್ನ ದೊಡ್ಡವ್ರು ಮಾಡಿ ಕೆ ಎಸ್ ಐ ಎಸ್ ಮಾಡಿಸ್ಬೇಕನ್ನೋದು ಇದಕ್ಕೋಸ್ಕರನ? ಹಾ ಇವತ್ತು ಮಾಧ್ಯಮದಲ್ಲಿ ಅಥವಾ ಟಿವಿಗಳಲ್ಲಿ ಆಗಿರ್ಬೋದು, ಪೇಪರ್ದಲ್ಲಿ ಆಗಿರ್ಬೋದು, ಹೊಡಿ ಬಡಿ ಹೊಡಿ ಬಡಿ ಇವತ್ತು ವಿದ್ಯಾರ್ಥಿ ಕಣ್ಣುಗಳಿಗೆ ಬಿದ್ದು ಇವತ್ತು ಸಮಾಜಕ್ಕೆ ಮೇಲೆ ಎಷ್ಟು ಕೆಟ್ಟ ಪರಿಣಾಮ ಬೀಳ್ತಾ ಇದೆ ಸ್ನೇಹಿತರೆ. ನಿಜವಾಗ್ಲೂ ಆ ನಡೆದಿರುವಂತ ಘಟನೆ ಹುಬ್ಬಳ್ಳಿಯಲ್ಲಿ ನೆನೆಸ್ಕೊಂಡ್ರೆ ತುಂಬಾ ಭಯ ಆಗ್ಬಿಡುತ್ತೆ. ಎಷ್ಟು ಭಯ ಆಗ್ಬಿಡುತ್ತೆ ಅಂದ್ರೆ ಸತ್ಯವಾಗ್ಲೂ ಒಬ್ಬ ಮಗು ಹೋಗಿ ಚಾಕುವಿನಿಂದ ಒಬ್ಬ ಸೀನಿಯರ್ ಅಂದ್ರೆ ಒಂಬತ್ತನೇ ಕ್ಲಾಸಿನ ವಿದ್ಯಾರ್ಥಿಗೆ ಚಾಕುವಿನಿಂದ ಇರಿದು ಸಾಯಿಸ್ತಿದ್ದಾನಂದ್ರೆ ಇವತ್ತು ಎಷ್ಟು ಮನಸ್ಥಿತಿಗಳು ಆ ಕ್ರೂರಿ ಆಗ್ಬಿಟ್ಟಿದ್ದಾವೆ, ಎಂತ ವಾತಾವರಣ ಸೃಷ್ಟಿಯಾಗಿದೆ.
ಹಾ, ಇವತ್ತು ಮನೆಯಲ್ಲಿ ಸೀರಿಯಲ್ ನೋಡ್ಗಳಾಗಿರ್ಬೋದು, ಮೊಬೈಲ್ ಅಲ್ಲಿ ರೀಲ್ಸ್ ನೋಡ್ತಾ ಆಗಿರ್ಬೋದು, ಆ ಏನು ಎಷ್ಟು ಎಷ್ಟು ಇದೆ ಅಲ್ವಾ ಕೆಟ್ಟ ಪರಿಣಾಮ ಬೀಳಕ್ಕೆ. ಕೆಟ್ಟ ಈ ಹಿಂದೆನೂ ಕೂಡ ನಾನು ಆ, ನಿಮ್ಗೆ ವಿಡಿಯೋ ಮಾಡಿದ್ದೆ ಸ್ನೇಹಿತರೆ, ತಮ್ಮ ನಮ್ಮ ಮಾಧ್ಯಮದಲ್ಲಿ ನಾವು ಪ್ರಸಾರ ಮಾಡಿದ್ವಿ. ಏನ್ ಮಾಡಿದ್ವಿ ಅಂದ್ರೆ ಪ್ರಸಾರ, ಆ ಗೋರ್ಮೆಂಟ್ ಶಾಲೆಯ ಶಿಕ್ಷಣದಲ್ಲಿ ಕಲಿತಾ ಇರುವ ಮಕ್ಕಳ ವಸ್ತ್ರವನ್ನ ಧರಿಸಿ ಯಾರೂ ಕೂಡ ಅಭಿನಯ ಮಾಡತಕ್ಕದ್ದಲ್ಲ, ಮತ್ತೆ ಅಶ್ಲೀಲ ಮಾಡತಕ್ಕದ್ದಲ್ಲ ಅಂತ ನಾನು ಈ ಹಿಂದೆ ವಿಡಿಯೋದಲ್ಲೇ ಹೇಳಿದೆ ಸ್ನೇಹಿತರೆ. ನಾನು ಈಗ ಅದೇ ರೀತಿಯಾದಂಥದ್ದು ಕೂಡ ಒಬ್ಬ ವಿದ್ಯಾರ್ಥಿ, ಅದು ಬಡತನದಲ್ಲಿರುವ ವಿದ್ಯಾರ್ಥಿ, ಪಾಪ ಅವ್ರ ತಂದೆ ತಾಯಿ ಯಾವುದೋ ಒಂದು ಮನೆಯಲ್ಲಿ ಕಸ ಗುಡಿಸಿ ಮುಸುರೆ ತೊಳೆದು ಮ ಆ ಕೆಲಸ ಮಾಡಿ ಜೀವನ ಸಾಗ್ತಾ ಇರುವಂತ ಅಂತ ಮಗು ಇವತ್ತು ಕೊಲೆ ಮಾಡಿದೆ. ಸತ್ತೋಗಿರೋ ಮಗು ಏನು ಶ್ರೀಮಂತರ ಮಗು ಅಲ್ಲ, ಅದು ಕೂಡ ಕೂಲಿ ಮಾಡ್ತಾ ಇರುವಂತ ಮಗುನೇ. ಕೂಲಿಯಲ್ಲಿ ಸೃಷ್ಟಿ ಮಾ ಕೂಲಿಯಿಂದ ಆ, ಬೆಳೆಸಿ ಇವತ್ತು ಶಿಕ್ಷಣದಲ್ಲಿ ಕಲಿತಾ ಇರುವಂತ ಮಗುವು ಕೂಡ ಅದು ಬಡ್ರು ಮಕ್ಕಳು. ಅರ್ಥ ಆಗ್ತಿದೆ ಸ್ನೇಹಿತರೆ? ಇವತ್ತು ನಾವು ಹೋರಾಡ್ಬೇಕು, ನಾವು ಸಂಘಟನೆ ಮಾಡ್ಬೇಕು, ಗೆಲ್ಬೇಕು, ಆ ಪಕ್ಷದಲ್ಲಿ ಇರ್ಬೇಕು, ಈ ಪಕ್ಷದಲ್ಲಿ ಇರ್ಬೇಕು, ಮಕ್ಕಳನ್ನ ಸರಿಯಾಗಿ ಬೆಳೆಸ್ಬೇಕು. ಒಂದು ರೂಮ್ ಮಾಡಿ ಬಿಟ್ಬಿಡೋದಲ್ಲ, ದೊಡ್ಡ ಶಿಕ್ಷಣ ಕೊಟ್ಟು ಕಲ್ಸೋದಲ್ಲ, ನೋಡ್ತಾ ಇರ್ಬೇಕು. ಸಮಾಜದಲ್ಲಿ ನನ್ ಮಗ ಹೆಂಗಿದೆ ಅಂತ ನೋಡ್ತಿರ್ಬೇಕು, ಯಾರ ಜೊತೆ ಹೆಂಗ್ ಬಿಹೇವ್ ಮಾಡ್ತಾ ಇದ್ದಾನೆ ಅಂತ ನೋಡ್ತಾ ಇರ್ಬೇಕು. ಅವ್ನ್ ಮಾತಾಡೋ ಧ್ವನಿ ಮೇಲೆ ನಾವು ಅರ್ಥ ಮಾಡಿಸ್ಕೋಬೇಕು. ಒಬ್ಬರ ಜೊತೆ ಬಿಹೇವ್ ಹೆಂಗಿದೆ ಅಂತ ನೋಡ್ತಾ ಕಲಿಬೇಕು. ನಾನ್ ಹೇಳೋದು ಅರ್ಥ ಆಯ್ತಾ ಸ್ನೇಹಿತರೆ? ಸುಮ್ನೆ ನಾವು ಕಲಿಸ್ಬಿಡೋದು, ನನ್ ಮಗ ಚೆನ್ನಾಗಿದೆ, ನನ್ ಮಗ ಶಿಕ್ಷಕನಿದ್ದಾನೆ, ತುಂಬಾ ಚೆನ್ನಾಗ್ ಕಲಿತಾ ಇದ್ದಾನೆ ಅನ್ನೋದಲ್ಲ. ಇವತ್ತು ಸಮಾಜಕ್ಕೆ ಎಷ್ಟು ಕೆಟ್ಟ ಸಂದೇಶ ಅಲ್ವಾ? ಈ ಹಿಂದೆನೂ ಕೂಡ ಒಂದು ಇದೇ ರೀತಿಯಾದಂತ ಒಂದು ಮನ ಕುಲುಕುವಂತ ಘಟನೆ ನಡೆದಿತ್ತು. ಆ ಬೆಂಗಳೂರಿನಲ್ಲಿ ಏಳನೇ ಆ ಕ್ಲಾಸ್ ಅಲ್ಲಿ ಓದ್ತಾ ಇರುತ್ತಿರುವ ಒಬ್ಬ ವಿದ್ಯಾರ್ಥಿನಿ ತನ್ನ ಸ್ವತಃ ತಂದೆಯನ್ನೇ ಕೊಲೆ ಮಾಡಿರುವಂತ ಘಟನೆ ಕೂಡ ನಡೆದಿತ್ತು ಬೆಂಗಳೂರಿನಲ್ಲಿ. ನಾನು ಹೇಳೋದು ಅರ್ಥ ಆಯ್ತು ಅನ್ಕೋತೀನಿ ಸ್ನೇಹಿತರೆ. ಇವತ್ತು ವಿದ್ಯಾರ್ಥಿಗಳ ಮೇಲೆ ಪ್ರೆಷರು, ಹೊರೆ, ಆ ಜೊತೆಗೆ ಆ ಟಾರ್ಚರು, ಅವರ ಗಮನದಲ್ಲಿ ಏನಿದೆ, ಅವ್ರ ಕೆಪಾಸಿಟಿ ಏನಿದೆ. ಸುಮ್ನೆ ಬುಕ್ ಹಿಡ್ಕೊಂಡು ಓದ್ತಾ ಇದ್ದಾನೆ ಅನ್ನೋದಕ್ಕೆ ಅವನು ಓದ್ತಾ ಇದ್ದಾನಂತ ಅನ್ಕೊಳ್ಳೋದು ತಪ್ಪು. ಇವತ್ತು ಮಕ್ಕಳ ಜೊತೆಗೆ ಸ್ಕೂಲಲ್ಲಿ ಚೆನ್ನಾಗಿ ಬೆರಿತಾ ಇದ್ದಾನೆ ಅನ್ನೋದು ತಪ್ಪು. ಅವ್ನ ನಡೆ ನಡವಳಿಕೆ ಹೆಂಗಿದೆ, ಯಾರ ಜೊತೆ ಇದ್ದಾನೆ, ಯಾಕೆ ಅವನ ಬಾಯಿಂದ ಆ ಶಬ್ದಗಳು ಬರ್ತಾ ಇದೆ, ಯಾಕೆ ಯಾ ಎಂತ ವಾತಾವರಣ ನೋಡ್ತಾ ಇದೆ ಮಕ್ಕಳು. ಸ್ನೇಹಿತರೆ, ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ದಯವಿಟ್ಟು ಮಕ್ಕಳನ್ನ ಶಿಕ್ಷಣಕ್ಕಿಂತ ಹೆಚ್ಚಾಗಿ ಸಮಾಜದಲ್ಲಿ ಯಾವ ರೀತಿಯಾಗಿ ಇರಬೇಕು ಅನ್ನೋದನ್ನ ದಯವಿಟ್ಟು ತಾವು ಇಟ್ರೆ ಬಹಳ ಒಳ್ಳೇದು.
ದೊಡ್ಡ ಹುಡುಗ ಅಲ್ಲ ಬಿಡಪ್ಪ, ಕಾಲೇಜ್ ಹೋಗ್ತಾ ಇದ್ದಾನೆ ಅನ್ನಂಗಿಲ್ಲ, ಡಿಗ್ರಿ ಹೋಗ್ತಾನೆ ಅನ್ನಂಗಿಲ್ಲ, ಕಾಲೇಜ್ ಬಿಟ್ಟು ಹೋಗ ಕಲಿತಾ ಇದ್ದಾನೆ ಅಂತ ಅನ್ನಂಗಿಲ್ಲ, ಪ್ರೈಮರಿನೂ ಅಲ್ಲ ರೀ, ಇನ್ನೂ ಸರಿಯಾಗಿ ಆರನೇ ಕ್ಲಾಸ್ ವಿದ್ಯಾರ್ಥಿ ಇವತ್ತು ಮರ್ಡರ್ ಮಾಡ್ತಾನಂದ್ರೆ ಆಗ್ಬಾರ್ದಾಗಿತ್ತು ಈ ಘಟನೆ ಎಲ್ಲ ಆಗೋಯ್ತು. ಆ ತಂದೆ ಅದು ಅನ್ಫಾರ್ಚುನೇಟ್ಲಿ ಒಬ್ನೇ ಮಗ ನೋಡ್ರಿ, ತೀರೋಗಿರೋದು ಅನ್ಫಾರ್ಚುನೇಟ್ಲಿ ಒಬ್ನೇ ಮಗ, ಈಗಿರೋನು ಒಬ್ನೇ ಮಗ. ಇದು ಹುಬ್ಳಿಯಲ್ಲಿ ಇಂಥ ಒಂದು ಘಟನೆ ನಡೀತಾ ಇದೆ ಅಂದ್ರೆ ಇನ್ನು ಎಲ್ಲಾ ಕಡೆನೂ ವಾತಾವರಣ ಸೃಷ್ಟಿ ಆಗುವಂತದ್ದೇನೆ. ದಯವಿಟ್ಟು ನಿಮ್ಮ ಮಕ್ಕಳನ್ನ ಆ ವಾತಾವರಣದಿಂದ ಯಾರ ಜೊತೆ ಹೆಂಗಿದ್ದಾರೆ, ನನ್ ಮಗ ಏನ್ ಮಾಡ್ತಾ ಇದೆ, ಬರೀ ಶಿಕ್ಷಣ ಅಷ್ಟೇ ಅಲ್ಲ ಅನ್ನೋದು ಮುಖ್ಯ ಆಗಿರ್ಬೇಕು. ನಾನು ಹೇಳ್ದೆ ಈ ಹಿಂದೆನೂ ಕೂಡ ಬೆಂಗಳೂರಿನಲ್ಲಿ ಇದೇ ತರ ಘಟನೆ ನಡೀತು. ಸ್ವತಃ ಏಳನೇ ಕ್ಲಾಸ್ ವಿದ್ಯಾರ್ಥಿನಿ ಅಂದ್ರೆ ಅಪ್ಪನ್ನೇ ಚುಚ್ಚಿ ಚುಚ್ಚಿ ಸಾಯಿಸಿದ್ದು, ಇಲ್ಲಿ ಚುಚ್ಚಿ ಚುಚ್ಚಿ ಸಾಯಿಸಿದ್ದು. ಸೊ ಇಂಥ ಒಂದು ಘಟನೆಗಳು ನಡೀತದೆ. ಈ ಕುರಿತಾಗಿ ಆ ಏನು ಆ ಅಲ್ಲಿ ನಿನ್ನೆ ಮಾತನಾಡಿದ್ರು ಪೊಲೀಸ್ ಅಧಿಕಾರಿಗಳು, ವರಿಷ್ಠ ಅಧಿಕಾರಿಗಳು, ಆ ಯಾಕೆ ಆಗ್ಬೇಕಾಗಿತ್ತು, ಏನ್ ಆಗ್ಬೇಕಾಗಿತ್ತು ಅನ್ನೋದು ಮಾತಾಡಿದ್ರು. ಸ್ನೇಹಿತರೆ, ಇಷ್ಟೇ, ಆ ಇಂಥ ಘಟನೆಗಳ ಆಗಕ್ಕೆ ಬಿಡಬೇಡಿ. ಆ ಮಕ್ಕಳಿಗೆ ಎಷ್ಟರ ಮಟ್ಟಿಗೆ ಮೊಬೈಲ್ಗಳು ಕೊಡ್ಬೇಕು, ಎಷ್ಟರ ಮಟ್ಟಿಗೆ ಟಿವಿಯನ್ನ ನೋಡಿಸ್ಬೇಕು, ಎಷ್ಟರ ಮಟ್ಟಿಗೆ ಯಾವ ರೀತಿಯಾದಂತ ಸಿನಿಮಾವನ್ನ ತೋರಿಸ್ಬೇಕು, ಯಾವ ರೀತಿಯಾದಂತ ರೀಲ್ಸ್ ಗಳನ್ನ ತೋರಿಸ್ಬೇಕು, ಯಾವ್ದು ಸುಮ್ನೆ ಲಾಂಗ್ ಚಾಕು ಹಿಡ್ಕೊಳ್ಳೋದು ಅಥವಾ ನನ್ನ ಆ ಬೈಕ್ ತಗೊಂಡು ವೀಲಿಂಗ್ ಹೊಡಿತೀನಿ ಅನ್ನೋದು, ಆ ಕೊಳ್ಳಲ್ಲಿ ಇದನ್ನ ಹಾಕೊಳ್ಳೋದು, ಟಾಟಾ ಹಾಕೊಳ್ಳೋದು, ಇದೆಲ್ಲ ಬೇಡ. ಅವೆಲ್ಲ ಕೆಟ್ಟ ದಾರಿ ಹಿಡಿಯುವಂತ ಒಂದು ಮುಂದಿನ ಬೆಳವಣಿಗೆ ಅವೆಲ್ಲ. ಅದನ್ನೆಲ್ಲ ನಿಲ್ಲಿಸಿ ದಯವಿಟ್ಟು ನಿಮ್ಮ ಮಕ್ಕಳು ನಾಳೆ ನಿಮ್ಮನ್ನ ಸಾಯಿಸುವಂತ ವ್ಯವಸ್ಥೆ ಕೂಡ ಬರ್ತಾ ಇದೆ ಅಂದ್ಮೇಲೆ ನಿಜವಾಗ್ಲೂ ಭಯ ಪಡ್ಲೇಬೇಕು. ಸೊ ಅಂತ ವಿಚಾರವನ್ನ ತಮ್ಮ ಮುಂದೆ ನಾನು ಇವತ್ತು ವ್ಯಕ್ತಪಡಿಸಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ತಾವುಗಳೆಲ್ಲ ಆದಷ್ಟು ನಿಮ್ಮ ಅಕ್ಕನ ಮಕ್ಕಳಾಗ್ಲಿ, ದೊಡ್ಡಪ್ಪನ ಮಕ್ಕಳಾಗ್ಲಿ, ಚಿಪ್ಪ ಚಿಕ್ಕಪ್ಪನ ಮಕ್ಕಳಾಗ್ಲಿ ಅಥವಾ ನಿಮ್ಮ ಮಕ್ಕಳಾಗ್ಲಿ, ದಯವಿಟ್ಟು ನಿಮ್ಮ ಮಕ್ಕಳ ಮೇಲೆ ಯಾವ ವಾತಾವರಣದಲ್ಲಿದ್ದಾರೆ, ಬರೀ ಶಿಕ್ಷಣ ಒಂದೇ ಮುಖ್ಯ ಅಲ್ಲ, ನಿಮ್ಮ ಮಕ್ಕಳು ಬರೋದು ಮಾತ್ರ ರ್ಯಾಂಕ್ ಅಲ್ಲ, ಆದ್ರೆ ಎಷ್ಟು ವಾತಾವರಣದಲ್ಲಿದ್ದಾರೆ ಅನ್ನೋದು ದಯವಿಟ್ಟು ಅರ್ಥ ಮಾಡ್ಕೊಂಡು ಆ ತಾವುಗಳದನ್ನ ಪಾಲಿಸ್ಕೊಂಡ್ರೆ ಈ ತರ ಘಟನೆಗಳು ನಡೆಯಕ್ಕಾಗಲ್ಲ. ಇನ್ ಮುಂದೇನು ಘಟನೆಗಳು ನಡೆಯಕ್ಕ ಆ ಬಿಡ್ಬೇಡ್ರಿ. ನಾವು ಕೂಡ ಸತತವಾಗಿ ತಮಗೆ ಯಾವ ರೀತಿ ಆ ಮಕ್ಕಳನ್ನ ಸಂರಕ್ಷಣೆ ಬೇಕು ನಮ್ಮ ಕೈಯಿಂದ, ನಮ್ಮ ವಿ ಎಂ ಟಿವಿ ವಾಹಿನಿಯಿಂದ ಆ ಕೆಲವೊಂದು ತುಣುಕುಗಳು ಸುದ್ದಿಯನ್ನ ತಮ್ಮ ಮುಂದೆ ಮಾಡ್ತಾ ಬರ್ತೀವಿ ಸ್ನೇಹಿತರೆ. ಇದು ಹುಬ್ಳಿಯಲ್ಲಿ ಈ ರೀತಿಯಾದಂತ ಘಟನೆ ನಡಿಬಾರ್ದು. ನೋಡಿ, ಆರನೇ ವಯಸ್ಸಿಗೆನೆ, ಆರನೇ ಕ್ಲಾಸಿಗೆನೆ ಆ ವಿದ್ಯಾರ್ಥಿ ಆ ಜೈಲಿಗೆ ಹೋಗ್ತಾನಂದ್ರೆ ಎಷ್ಟು ನೋವಾಗುತ್ತಲ್ವಾ, ಆ ಎಷ್ಟು ಬೇಜಾರಾಗುತ್ತೆ, ಎಷ್ಟು ಸಂಕಟ ಆಗುತ್ತೆ. ಆ ಮತ್ತೊಂದು ಆ ಈ ಇಂಥ ಘಟನೆಗಳು ನಡಿಬಾರದು ಅನ್ನೋದು, ಯಾಕೆಂದ್ರೆ ಇದೊಂದು ಉದಾಹರಣೆ ಆ ಪೇರೆಂಟ್ಸ್ ಗಳಿಗೆಲ್ಲರಿಗೂ ತಾವುಗಳು ಅರ್ಥ ಮಾಡಿಕೊಂಡು ಆ ಇದನ್ನ ತಾವು ಪಾಲನೆ ಮಾಡಿದ್ರೆ ಅದು ತುಂಬಾ ಖುಷಿ ಆಗತ್ತೆ, ಆ ಉಳಿತೆ, ಎಲ್ಲಾನು ಚೆನ್ನಾಗಿರುತ್ತೆ ಸ್ನೇಹಿತರೆ. ಇವತ್ತಿನ ಈ ಇಷ್ಟು ಈ ಚರ್ಚೆ ಆಯ್ತು ಸ್ನೇಹಿತರೆ. ಆ ಹಾಗೆ ಆ, ಏನು ಸರಿಯೋ ತಪ್ಪೋ ಯಾರು ಅನ್ನೋದು ಕೂಡ ನಮ್ಮ ವಿ ಎಂ ಟಿವಿಗೆ ನಿಮ್ಮ ಕಮೆಂಟ್ ಹಾಗೂ ಲೈಕ್, ಸಬ್ಸ್ಕ್ರೈಬ್ ಮುಖಾಂತರ ತಿಳಿಸಿ. ಯಾಕೆಂದ್ರೆ ನಮ್ಮ ಮಾಧ್ಯಮವನ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ ಆಟೋಮೆಟಿಕ್ ಆಗಿ ಗೊತ್ತಲ್ವಾ, ನೋಟಿಫಿಕೇಶನ್ ಬರುತ್ತೆ. ಮತ್ತೆ ಹೊಸ ಹೊಸ ವಿಚಾರಗಳನ್ನ, ಕರ್ನಾಟಕದಾದ್ಯಂತ ಎಲ್ಲಾ ವಿಚಾರಗಳನ್ನ ತಮ್ಮ ಮುಂದೆ ನಾವು ಆ ತರ್ತಾ ಬರ್ತಿರ್ತೀವಿ. ಆ ಮತ್ತೊಂದು ಆ, ವಿಷಯ ಸುದ್ದಿಯೊಂದಿಗೆ ಬರ್ತೀನಿ. ಈ ವಿಷಯ ಹುಬ್ಳಿಯಲ್ಲಿ ನಡೆದಿರುವ ಘಟನೆ, ಇದರ ಕುರಿತಾಗಿಯೂ ಕೂಡ ಆ ಪೊಲೀಸ್ ಅಧಿಕಾರಿಗಳು ಮಾತಾಡಿದ್ದಾರೆ, ಅದನ್ನು ಕೂಡ ಹೇಳ್ತೀವಿ.